Honnavara ಪಟ್ಟಣದ ಬಂದರ್ನ ಶರಾವತಿ ತೀರದಲ್ಲಿ ಶರಾವತಿ ನದಿಗೆ ಕೃತಜ್ಞತೆ ಸಲ್ಲಿಸುವ ಶರಾವತಿ ಆರತಿ ಕಾರ್ಯಕ್ರಮ ಏಪ್ರಿಲ್ ಏಳರಂದು ಸಂಜೆ ಐದು ಮೂವತ್ತಕ್ಕೆ ನಡೆಯಲಿದೆ ಎಂದು ಶರಾವತಿ ಆರತಿ ಸಮಿತಿ ಅಧ್ಯಕ್ಷರಾದ ವೆಂಕಟರಮಣ ಹೆಗಡೆ ಕವಲಿಕ್ಕಿಯವರು ತಿಳಿಸಿದ್ದಾರೆ.
ಈ ಕುರಿತು ಪೂರ್ವಭಾವಿಯಾಗಿ ಪಟ್ಟಣದ ಮೂಡ್ಗಣಪತಿ ಸಭಾಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಶರಾವತಿ ಆರತಿ ಸಮಿತಿ ಅಧ್ಯಕ್ಷರಾದ ವೆಂಕಟರಮಣ ಹೆಗಡೆ ಕೌಲಕ್ಕಿ ಅವರು, ಆದಿಚುಂಚನಗಿರಿ ಶಾಖಾ ಮಠದ ಮಿರ್ಜಾನ್ ಶಾಖೆಯ ಪೂಜ್ಯ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯದ ಧರ್ಮಕರ್ತರಾದ ಭೀಮೇಶ್ವರ್ ಜೋಶಿಯವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಸಂಜೆ ಐದು ಮೂವತ್ತಕ್ಕೆ ಬಂದರದ ಶ್ರೀ ಮಾರುತಿ ಮಂದಿರದ ಮೆರವಣಿಗೆ ನಡೆಯಲಿದೆ. ತಾರಾ ಭಟ್ ಬಳಗದಿಂದ ಶರಾವತಿಗೆ ನಮನ ಭಕ್ತಿ ಸಂಗೀತ ನಡೆಯಲಿದೆ ಎಂದರು. ಶರಾವತಿ ಮಲಿನ ತಡೆಗಟ್ಟಲು ಮುಂದಿನ ದಿನಗಳಲ್ಲಿ ಒಂದು ಅಭಿಯಾನ ಹಮ್ಮಿಕೊಳ್ಳಲಿದ್ದೇವೆ. ಶರಾವತಿ ಮಲಿನ ತಡೆಗಟ್ಟಿ ಸ್ವಚ್ಛವಾಗಿಟ್ಟು ಅದರ ಪಾವಿತ್ರ್ಯತೆ ಕಾಪಾಡುವುದು ಸಮಿತಿಯ ಮುಖ್ಯ ಉದ್ದೇಶ. ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದು ವಿನಂತಿಸಿದರು.
ಆದಿಚುಂಚನಗಿರಿ ಶಾಖಾ ಮಠದ ನಿಶ್ಚಲಾನಂದ ಸ್ವಾಮಿಗಳು ಬರ್ತಾರೆ. ಅದರ ಜೊತೆಗೆ ಅನ್ನಪೂರ್ಣೇಶ್ವರಿ ದೇವಾಲಯದ ಧರ್ಮಕರ್ತರಂಥ ಹೊರನಾಡ ಭೀಮೇಶ್ವರ ಜೋಶಿಯವರು ಬರ್ತಾರೆ. ನಾವು ಅವರನ್ನು ಮಾರುತಿ ಮಂದಿರದ ಹತ್ತಿರ ಸ್ವಾಗತ ಮಾಡಿ ಮಾರುತಿ ಮಂದಿರದಿಂದ ಸಭಾ ಕಾರ್ಯಕ್ರಮ ನಡೆಯುವವರೆಗೆ ಭವ್ಯವಾದ ಮೆರವಣಿಗೆಯನ್ನು ಪಂಚವಾದ್ಯಗಳ ಮುಖಾಂತರ ಮೆರವಣಿಗೆ ಮುಖಾಂತರ ಅವರನ್ನು ಸ್ಟೇಜಿಗೆ ಕರ್ಕೊ ಬರ್ತಾ ಇದ್ದೇವೆ. ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಸ್ತ ನಾಡಿನ ಜನತೆ, ಅಂದರೆ honnavara ಭಾಗದ ಶರಾವತಿ ಎಡದಂಡೆ ಬಲದಂಡೆ ಭಾಗದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆರತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಶರಾವತಿ ನದಿ ಹೆಚ್ಚು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಲಿನ ಆಗ್ತಿರುವುದನ್ನು ತಡೆಗಟ್ಟುವ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಮಿಟಿಯವರು ಇದರ ಬಗ್ಗೆ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಿದ್ದೇವೆ. ನಮ್ಮ ಜಿ ಜಿ ಶಂಕರ್ ಹೇಳಿದ್ರು, honnavara ಪ್ರವಾಸೋದ್ಯಮ ಕ್ಷೇತ್ರ ಆದ್ದರಿಂದ ಸೇಫ್ ಸ್ಟಾರ್ ಸೌಹಾರ್ದ ಸಂಸ್ಥೆಯಿಂದ ಅಲ್ಲಲ್ಲಿ ನಾವು ಈ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಹಾಕಲಿಕ್ಕೆ ವಿಶೇಷವಾದಂಥ ಡಬ್ಬಿಗಳನ್ನು, ಕಸ ಡಬ್ಬಿಗಳನ್ನು ಸಹ ಮಾಡಿಕೊಡ್ತಾ ಹೇಳಿದರೆ, ಒಟ್ಟಾರೆಯಾಗಿ ಶರಾವತಿ ಆರತಿ ಸಮಿತಿಯ ಉದ್ದೇಶ ಶರಾವತಿ ನದಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಅದರ ಪ್ರಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳುವಂಥದ್ದು ಹಾಗೂ ಪ್ರವಾಸೋದ್ಯಮ ಇನ್ನೂ ಹೆಚ್ಚಿನ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಏನೇನು ಪೂರಕವಾಗಿ ಆಗಬೇಕು ಆ ಕಾರ್ಯಕ್ರಮ ನಾವು ಮಾಡ್ತೇವೆ. ಪತ್ರಕರ್ತರು ಏಳನೇ ತಾರೀಕಿನ ಕಾರ್ಯಕ್ರಮದ ಬಗ್ಗೆ ವಿಶೇಷವಾದಂಥ ವರದಿಯನ್ನು ಸಲ್ಲಿಸಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ತಮ್ಮ ಪ್ರಕಟಣೆ ಇರಲಿ ಅಥವಾ ವರದಿ ಇರಲಿ ಅಂತ ಕೇಳ್ಕೊಳ್ತೇನೆ.
ಸಮಿತಿಯ ಕಾರ್ಯಾಧ್ಯಕ್ಷರಾದ ಉದ್ಯಮಿ ಜಿಜಿ ಶಂಕರ್ ಮಾತನಾಡಿ, ಶರಾವತಿ ನದಿಯನ್ನೇ ನಂಬಿ ಸಾವಿರಾರು ಜನರು ಇಂದು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಶರಾವತಿ ನದಿ ಅಂಚಿನಲ್ಲಿ ರೈತರು ವಿವಿಧ ಬಗೆಯ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಕುಡಿಯಲು ನೀರು, ಮೀನುಗಾರಿಕೆಗೆ, ಮರಳುಗಾರಿಕೆಗೆ ಸೇರಿ ವಿವಿಧ ಉದ್ಯೋಗದ ಮೂಲಕ ಶರಾವತಿ ನದಿಯು ಹಲವರಿಗೆ ಜೀವನಾಧಾರವಾಗಿದೆ. ಹೀಗಿದ್ದರೂ ನಾವು ಇಂದು ನಾವು ಶರಾವತಿ ನದಿಗೆ ನಮಿಸುವಲ್ಲಿ, ಗೌರವಿಸುವಲ್ಲಿ ಎಡವಿದ್ದೇವೆ. ಶರಾವತಿ ಆರತಿ ಮೂಲಕ ನಮ್ಮ ನಾಡಿನ ಹಿರಿಮೆಯಾದ ಶರಾವತಿಗೆ ನಮಿಸುವ ಕ್ಷಣ ಸನ್ನಿಹಿತವಾಗಿದೆ.
ಶರಾವತಿ ನದಿಯು ನಮ್ಮ ಜನಜೀವನಕ್ಕೆ ಹಲವಾರು ಬಗೆಯಲ್ಲಿ ಉಪಯೋಗಿಯಾಗಿದೆ ಎಂದರು. ಈ ನದಿಯ ನೀರು ಬೇರೆಡೆಗೆ ಕೊಂಡೊಯ್ಯುವ ಪ್ರಯತ್ನ ನಡೆಯುತ್ತಿರುವುದು ಆತಂಕದ ವಿಷಯ. ಅದನ್ನು ಸಹ ಮುಂದಿನ ದಿನಗಳಲ್ಲಿ ಒಕ್ಕೊರಲಿನಿಂದ ಪ್ರತಿಭಟಿಸಬೇಕು. ಸಮಿತಿಯು ಸಹ ಇದಕ್ಕೆ ಪೂರಕವಾಗಿ ಈ ಯೋಜನೆ ವಿರೋಧಿಸುತ್ತದೆ ಎಂದರು.
ದಿನಗಳಲ್ಲಿ ನಾವು ಶರಾವತಿ ನದಿಯನ್ನು ಕೃಷಿಗೆ ಮತ್ತು ಕುಡಿಯುವ ನೀರಿಗಾಗಿ ಬಳಕೆ ಮಾಡ್ತಾ ಇದ್ದೀವಿ. ಇದು ಅನಾದಿ ಕಾಲದಿಂದಲೂ ನಮಗೆ ಬಳಕೆಯಲ್ಲಿದೆ, ಪಾವಿತ್ರ್ಯತೆಯೊಟ್ಟಿಗೆ ನಾವು ಬಳಸ್ಕೊಂಡು ಬರ್ತಾ ಇದ್ದೀವಿ. ಈಗ ಒಂದು ಕೂಗು ಕೇಳಿ ಬರ್ತಾ ಇದೆ, ಶರಾವತಿ ನದಿಯ ನೀರನ್ನು ಬೆಂಗಳೂರಿಗೆ ಬೇರೆ ಕಡೆಗೆ ಅದನ್ನು ಡೈವರ್ಟ್ ಮಾಡ್ತಕ್ಕಂಥದ್ದು ಅಥವಾ ರೀಸೈಕಲ್ ಮಾಡಿ ಮತ್ತೆ ಬಳಸ್ತಕ್ಕಂಥದ್ದು ಅನ್ನುವಂಥ ಒಂದು ವಿಷಯ ನಾವು ಮಾಧ್ಯಮದ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ಕೇಳಿ ಬರ್ತಾ ಇದೆ. ಇದು honnavara ಜನತೆಗೆ honnavara ಜನತೆಗೆ ಸರ್ವ ರೀತಿಯಲ್ಲೂ ಸಹ ಆತಂಕದ ವಿಚಾರ. ಕುಡಿಯುವ ನೀರಿಗೆ ಒಂದು ದಿವಸ ಪರದಾಡಬೇಕಾದಂಥ ಪರಿಸ್ಥಿತಿ ಬಂದು ಒದಗ್ತದೆ. ಒಂದು ಕಾಮಗಾರಿ, ಒಂದು ಕೆಲಸ ಪ್ರಾರಂಭ ಆದ ಮೇಲೆ ನಾವು ಪ್ರತಿಭಟನೆ ಅಥವಾ ನಮ್ಮ ಪರಿಸ್ಥಿತಿಯನ್ನು ಸರ್ಕಾರಕ್ಕೂ ಸಂಬಂಧಪಟ್ಟ ಹೇಳಿ ಏನೂ ಪ್ರಯೋಜನ ಇಲ್ಲ. ಅದು ಪ್ರಾರಂಭ ಹಂತದಲ್ಲಿ ಅದನ್ನು ಅರ್ಥ ಮಾಡಿಕೊಂಡು ನಾವು ಅದಕ್ಕೆ ಪ್ರತಿಭಟನೆ ಮಾಡೋದು ಅಥವಾ ಆ ರೀತಿ ಆಗ್ಲಿಕ್ಕೆ ಅವಕಾಶ ಕೊಡದೆ ಹಾಗೆ ನೋಡ್ಕೊಳ್ಳೋದೇ ಸಾರ್ವಜನಿಕರ ಇದೊಂದು ಜಾಣತನ ಆಗಿರ್ತದೆ. ಅದಕ್ಕಾಗಿ ಶರಾವತಿ ಆರತಿ ಸಮಿತಿ ಇದನ್ನು ವಿರೋಧಿಸ್ತದೆ. ಯಾಕಂದರೆ ಅನಾದಿ ಕಾಲದಿಂದನೂ ಈ ಭಾಗದ ಜನರಿಗೆ ಜೀವನದಿಯಾಗಿರ್ತಕ್ಕಂಥ ಶರಾವತಿ ಕುಡಿಯುವ ನೀರು ಮತ್ತು ಕೃಷಿಗೆ ಪೂರಕವಾಗಿದೆ. ಇಲ್ಲಿ ನೀರು ಯಾವುದೇ ಕಾರಣಕ್ಕೆ ಜಾಸ್ತಿ ಇಲ್ಲ. ಇದನ್ನು ಬೆಂಗಳೂರಿಗೂ ಅಥವಾ ಬೇರೆ ಎಲ್ಲೋ ಅಥವಾ ಸ್ಥಳಾಂತರ ಮಾಡೋದ್ರಿಂದ honnavara ಭಾಗದ ಜನರಿಗೆ ಹೊಟ್ಟೆ ಮೇಲೆ ಹೊಡೆದಾಗ್ತದೆ. ಇದನ್ನು ಯಾವ ಕಾರಣಕ್ಕೂ honnavara ಜನ ಏನು ತೊಂದರೆ ಇಲ್ಲ, ಬಂದ ಮೇಲೆ ನೋಡ್ಕೊಳ್ಳೋಣ ಅಂದರೆ ಇವತ್ತು ಎಲ್ಲ ಯೋಜನೆ ಹಾಗೆ ಆಗಿದೆ. ಬಂದ ಮೇಲೆ ಮತ್ತೆ ನೋಡ್ಕೊಳ್ಳಿಕ್ಕೆ ಅವಕಾಶನೇ ಇರೋದಿಲ್ಲ. ಬರುವ ಪೂರ್ವದಲ್ಲೇ ಜನರು ಜಾಗೃತರಾಗಿ ಎಲ್ಲರೂ ಇದಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಇದನ್ನು ವಿರೋಧಿಸಬೇಕು ಮತ್ತು ನಮ್ಮತನವನ್ನು ಉಳಿಸ್ಕೊಳ್ಬೇಕು. ನಾವು ಇವತ್ತು ಬೇರೆ ಕಡೆ ನೀರಿಗಾಗಿ ಇವತ್ತು ಹೋರಾಡ್ತಾ ಮಾಡ್ತಾ ಇರುವಂಥ ಜನರ ಸಾಲಿನಲ್ಲಿ ನಾವು ಒಂದು ಸಾರಿ ಉತ್ತರ ಕನ್ನಡ ಜಿಲ್ಲೆ honnavara ತಾಲೂಕು ಜನ ಆಗಬೇಕಾಗ್ತದೆ. ಅದಕ್ಕೆ ನಮ್ಮ ಶರಾವತಿ ಆರತಿ ಸಮಿತಿ ಪೂರಕವಾಗಿದೆ, ತಾವು ಬೆಂಬಲಿಸಬೇಕು ಅಂತ ಕೇಳ್ಕೊಳ್ಳೋದು.
ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ವಿಶ್ವನಾಥ್ ನಾಯಕ್ ಮಾತನಾಡಿ, ಶರಾವತಿ ನದಿ ಇಂದು ಕೃಷಿ ಚಟುವಟಿಕೆಗಳಿಗೆ ಮಾತ್ರವಲ್ಲ, ಪ್ರವಾಸೋದ್ಯಮಕ್ಕೂ ಅವಲಂಬಿತವಾಗಿದೆ. ವಿದ್ಯುತ್ ಉತ್ಪಾದನೆಗೂ ಬಳಕೆಯಾಗಿ ನಾಡಿಗೆ ಬೆಳಕು ನೀಡುವುದು ಶರಾವತಿ ಮಾತೆ. ಅನೇಕ ಅಮೂಲ್ಯ ಜಲಸಂಪತ್ತು ಇದೆ. ಅದರ ಮಹತ್ವ ಜಗತ್ತಿಗೆ ತಿಳಿದಿದೆ. ಇಂತಹ ಪುಣ್ಯ ನದಿ ಸ್ವಚ್ಛತೆ ಬಗ್ಗೆ ಜಾಗೃತಿ ಇರಲಿಲ್ಲ. ಕಲ್ಮಶ ಎಸೆದು ಮಲಿನತೆ ಮಾಡುತ್ತಿದ್ದಾರೆ. ಜನಜಾಗೃತಿ ಉದ್ದೇಶದಿಂದ ಗಂಗಾರತಿ ಮಾದರಿಯಲ್ಲೇ ಶರಾವತಿ ಆರತಿ ಮಾಡುತ್ತಿದ್ದೇವೆ ಎಂದರು.
ಕಾರ್ಯಕ್ರಮವನ್ನ ನಾವು ನಾಲ್ಕು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿರೋದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಶರಾವತಿ ನದಿ ಈ ನಮ್ಮ ನಾಡಿನ ವಿಶೇಷವಾಗಿ ಕರಾವಳಿ ಭಾಗದ ಒಂದು ಜೀವನದಿ. ಇದರ ಮೇಲೆ ಅವಲಂಬಿತವಾಗಿರುವಂತಹ ಅನೇಕ ಉದ್ಯಮಿಗಳಂದ್ರೆ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥವ್ರು, ವಿಶೇಷವಾಗಿ ಈ ಮತ್ಸ್ಯ ಉದ್ಯಮದಲ್ಲಿರುವಂಥವ್ರು ಇದರ ಮೇಲೆ ಪೂರ್ತಿಯಾಗಿ ತಮ್ಮ ಜೀವನ ಅದರ ಮೇಲೆ ಆಧರಿಸಿ ಇದ್ದಂಥವ್ರು. ಅದರ ಹೊರತಾಗಿ ಈ ಮರಳು ಉದ್ಯಮವನ್ನು ಮಾಡ್ತಾ ಇರುವಂಥವ್ರು, ಅದೇ ರೀತಿ ಕೈಗಾರಿಕೋದ್ಯಮ ಬಹಳಷ್ಟು ಅದರ ಒಂದು ಆ ದಂಡೆ ಮೇಲೇ ಅದರ ಮೇಲೆ ಅವಲಂಬಿತವಾಗಿದೆ. ಅದರ ಹೊರತಾಗಿ ಈಗ ವಿಶೇಷವಾಗಿ ಪ್ರವಾಸೋದ್ಯಮ ಪ್ರವಾಸೋದ್ಯಮ ಕೂಡ ಈ ಒಂದು ಶರಾವತಿ ನದಿಯ ಒಂದು ಅದರ ಮೇಲೇನೆ ಅವಲಂಬಿತವಾಗಿದೆ. ವಿಶೇಷವಾಗಿ ಶರಾವತಿ ನದಿ ನಮ್ಮ ಭಾಗದಲ್ಲಿ ಸಂಪೂರ್ಣವಾಗಿ ಒಂದು ಬೆಳಕನ್ನ ನೀಡುವಂತಹ ಕೆಲಸವನ್ನು ನಮಗೆಲ್ಲ ಗೊತ್ತಿದೆ. ಜೋಗ ಜೋಗ ಜಲಪಾತ ಇರೋದ್ರಿಂದ ಪೂರ್ತಿ ಇಡೀ ನಾಡಿಗೆನೆ ಬೆಳಕನ್ನು ಕೊಡುವಂತಹ ಮಾತೆ ಶರಾವತಿ ಮಾತೆ. ಅದರ ಹೊರತಾಗಿ ಅನೇಕ ಒಂದು ಅಮೂಲ್ಯವಾದ ಜಲ ಸಂಪತ್ತು ಅದರಲ್ಲಿ ಇರೋದು ನಮಗೆಲ್ಲ ಗೊತ್ತಿದೆ. ಹೊರತಾಗಿ ಈ ಭಾಗದ ಎಲ್ಲ ಜನರು ಕೂಡ ಕುಡಿಯೋ ನೀರಿಗೆ ಬಳಸುವಂತದ್ದು ಶರಾವತಿ ನದಿಯೇ. ಹೀಗಾಗಿ ಇಡೀ ಕರಾವಳಿ ಭಾಗದಲ್ಲಿ ನಮ್ಮ ಕಡೆ ಇರುವಂಥದ್ದು ಅದ್ರ ಉದ್ದ ಬಹಳಷ್ಟು ವಿಶೇಷ ವಿಶೇಷವಾಗಿ ಬೇರೆ ದೊಡ್ಡ ದೊಡ್ಡ ನದಿಗಳಿಗೆ ಕಂಪೇರ್ ಮಾಡಿದಾಗ ಇದ್ರದ್ದು ಒಂದು ಮುನ್ನೂರ ನಲವತ್ತೈದು ಮುನ್ನೂರ ಐವತ್ತು ಕಿಲೋಮೀಟರ್ ಅಷ್ಟೇ ಇರೋದ್ರ ಇದ್ದಿರ್ಬೋದು. ಆದರೆ ಅದರ ಮಹತ್ವ ಎಷ್ಟಿದೆ ಅಂದ್ರೆ ಇದು ಜಗತ್ತಿಗೆ ಒಂದು ಪ್ರಖ್ಯಾತವಾದಂತಹ ನದಿ. ಇಂತಹ ನದಿಗೆ ವಿಶೇಷವಾಗಿ ಜನರಲ್ಲಿ ಅದರ ಮಲಿನತೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಅದರ ಒಂದು ಸ್ವಚ್ಛತೆಗೆ ಒಂದು ಜಾಗೃತಿ ಇರಲಿಲ್ಲ.
ಮಾಧ್ಯಮಗೋಷ್ಠಿಯಲ್ಲಿ ಸಮಿತಿಯ ಸದಸ್ಯರಾದ M S Hegde, Sanjeev Shet, doctor G P Patankar, Suresh Honnavar, Rajesh Salehittal, Lokesh Mesta ಮೊದಲಾದವರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.